ನಮಸ್ಕಾರ ವೀಕ್ಷಕರೇ, ಸುನೀತಾ ಕಿಚನ್ಗೆ ಸ್ವಾಗತ. ಇವತ್ತು ನಾನು ದೋಸೆ ಮಾಡಾಕತ್ತೀನಿ ನೋಡಿರಿ. ತಿಳು ಪೇಪರ್ ದೋಸೆನ ಅಂತಾರಲ್ರಿ, ಆ ದೋಸೆ ಮಾಡಾಕತ್ತೀನಿ ನೋಡ್ರಿ ನಾನು. ಅಷ್ಟು ರುಚಿಯಾಗಿ ಇರ್ತಾವ್ರಿವ, ಅಷ್ಟು ಭಾಳ ಅಂದ್ರೆ ಭಾಳ ರುಚಿ ಇರ್ತಾವ್ರಿ, ಬಾಯಾಗೂ ಅಷ್ಟು ಸಾಫ್ಟಾಗಿರ್ತಾವೆ. ಈಗ ನಾನು ನೋಡ್ರಿ ಮೂರು ವಾಟೆ ಅಕ್ಕಿ ತೊಗೊಂಡಿದ್ದೆ ರೀ. ಮೂರು ವಾಟೆ ಅಕ್ಕಿ ತೊಗೊಂಡ್ರೆ ಒಂದು ವಾಟೆ ಉದ್ದಿನ ಬೇಳೆ ತೊಗೊಂಡಿದ್ದೆ ರೀ ನಾನು. ಒಂದು ವಾಟೆ ಉದ್ದಿನ ಬೇಳೆ, ಒಂದು ಎರಡು ಸ್ಪೂನು ಕಡಲೆಬೇಳೆ, ಒಂದು ಎರಡು ಸ್ಪೂನು ತೊಗರಿಬೇಳೆ ಹಾಕಿದ್ದೆ ರೀ. ಸ್ವಲ್ಪ ಮೆಂತ್ಯಕಾಳು ಹಾಕಿದ್ದೆ ರೀ. ಮೆಂತ್ಯಕಾಳು ಸ್ವಲ್ಪ ಜೀರಿಗೆ ಹಾಕಿ ನಾನು ನೆನೆ ಇಟ್ಟೀನಿ ರೀ. ನೆನೆ ಇಟ್ಟು ಮುಂಜಾನೆ ನೆನೆ ಇಟ್ಟಿದ್ದೆ ರೀ. ಈಗ ಸಂಜೆ ಮುಂದೆ ಮಿಕ್ಸಿಗೆ ಹಾಕಾಕತ್ತೀನಿ ನೋಡಿರಿ. ಒಂದು ಮುಟ್ಟಿಗೆ ಅಷ್ಟು ಅವಲಕ್ಕಿನೂ ತೊಳೆದು ಇಟ್ಕೊಂಡೀನಿ ರೀ ನಾನು. ಅವಲಕ್ಕಿನೂ ಸ್ವಲ್ಪ ನೆನಿಲ್ರವ. ಈಗ ಎರಡು ನೆನೆದವ್ರಲ್ಲ, ನೆನೆದದ್ದು ಆದ್ಮೇಲೆ ರೀ ಈಗ ನಾನು ಮಿಕ್ಸಿ ಮಾಡಾಕತ್ತೀನಿ ನೋಡಿರಿ. ಪೂರ್ತಿ ನುಣ್ಣಗೆ ರೀ ಮಿಕ್ಸಿ ಮಾಡ್ಕೋಬೇಕು ರೀ. ಇಷ್ಟು ಸಣ್ಣ ಆಗ್ಬೇಕು ನೋಡಿರಿ. ಫುಲ್ ಸಣ್ಣಗೆ ಆತಂದ್ರೆ ನಾವು ಎಷ್ಟು ಸಣ್ಣ ಮಾಡ್ಕೋತೀರಲ್ಲ ಅಷ್ಟು ದೋಸೆ ಚಲೋ ಬರ್ತಾವೆ ರೀ. ಸ್ವಲ್ಪ ತರಿ ತರಿ ಆಗಿತ್ತಂದ್ರೆ ದೋಸೆ ಅಷ್ಟೊಂದು ಕರೆಕ್ಟಾಗಿ ಬರಂಗಿಲ್ಲ ರೀ. ಈಗ ಅವಲಕ್ಕಿನೂ ನೆನೆ ಇಟ್ಕೊಂಡಿದ್ದಿರಲ್ಲ, ಅವಲಕ್ಕಿನೂ ಹಾಕಿದ್ದೆ ನೋಡಿರಿ ನಾನು. ಅವಲಕ್ಕಿ ಇರಲಿಲ್ಲ ಅಂದ್ರೆ ಸ್ವಲ್ಪ ಚುನ್ಮರಿನೂ ನೆನೆ ಇಟ್ಟು ಚುನ್ಮರಿನೂ ಈಗ ರುಬ್ಬೋ ಟೈಮ್ದಾಗ ಹಾಕಿದ್ರೆ ನಡಿತೈತೆ ರೀ. ನೀವು ಚುನ್ಮರಿಯಾರ ಹಾಕ್ರಿ, ಅವಲಕ್ಕಿಯಾರ ಹಾಕ್ರಿ, ಎರಡರೊಳಗೆ ಒಂದು ಹಾಕ್ರಿ. ಅವಲಕ್ಕಿ ಚುನ್ಮರಿ ಹಾಕಿದ್ರೆ ರೀ ದೋಸೆ ಚಲೋ ಆಗ್ತಾವೆ ರೀ. ಈಗ ನಾನು ಅಷ್ಟು ಹಿಟ್ಟು ರುಬ್ಕೊಂಬಂದೀನಿ ನೋಡಿರಿ. ರುಬ್ಕೊಂಡು ಬಂದಾದ್ಮೇಲೆ ಸ್ವಲ್ಪ ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಡು ನೀರು ಹಾಕ್ರಿ. ಫುಲ್ ತಿಳು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಫುಲ್ ತಿಳು ಆತಂದ್ರೆ ಮುಂಜಾನೆ ಎದ್ದು ನಾವು ದೋಸೆ ಮಾಡೋ ಮುಂದೆ ಚಲೋ ಬರಂಗಿಲ್ಲ ರೀ ಅವು. ಈಗ ನೋಡ್ಕೊಂಡು ಸ್ವಲ್ಪ ಗಟ್ಟಿ ಇದ್ರೊಳಗೆ ಇಟ್ಕೊಂಡಿಕ್ಯಾರ ನೀರು ಹಾಕ್ರಿ ನೀವು. ಮುಂಜಾನೆ ಎದ್ದು ಬೇಕಾದ್ರೆ ಸ್ವಲ್ಪ ನಿಮಗೆ ಗಟ್ಟಿ ಅನ್ಸಿದ್ರೆ ನೀರು ಹಾಕೊಳಕ್ಕೆ ಬರ್ತೈತೆ ರೀ. ಈಗ ಪೂರ್ತಿ ಎಲ್ಲ ಮಿಕ್ಸ್ ಮಾಡಾಕತ್ತೀನಿ ನೋಡ್ರಿ ನಾನು. ಪೂರ್ತಿ ಮಿಕ್ಸ್ ಮಾಡಿ ಒಂದು ಪ್ಲೇಟ್ ಮುಚ್ಚಿ ರಾತ್ರಿ ನೆನೆ ಇಟ್ಬಿಡೋಣ್ರಿ ನಾವು. ಈಗೇನು ಉಪ್ಪದು ಏನು ಹಾಕಾಕತ್ತಿಲ್ಲ ರೀ ನಾನು, ಹಂಗೆ ನೆನೆ ಇಟ್ಟಿದ್ದೆ ರೀ ನಾನು. ಅದು ಹಂಗೆ ನೆನೆ ಇಟ್ಟರೆ ಏನಾಗಿತ್ತು ರೀ, ಫುಲ್ ಬೋಗುಣಿ ಎಲ್ಲ ಉಬ್ಬಿರಿ, ಬೋಗುಣಿ ತುಂಬ ಎಲ್ಲ ಇದಾಗಿಬಿಟ್ಟಿತ್ತು ಅದು. ಹೀಗಾಗಿ ನಾನು ಅರ್ಧ ಈಗ ಬೇರೆ ಬೋಗುಣ್ಯಾಗ ತಿಕ್ಕೊಂಡೀನಿ ನೋಡ್ರಿ ನಾನು. ತಿಳ್ಕೊ ತಿಕ್ಕೊಂಡು ಆದ್ಮೇಲೆ ರೀ ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀನಿ ರೀ. ಉಪ್ಪು ಹಾಕಿದಾದ್ಮೇಲೆ ಒಂದು ಸ್ಪೂನ್ದಷ್ಟು ಸಕ್ಕರೆ ಹಾಕಿದ್ದೀನಿ ರೀ ನಾನು. ಸಕ್ಕರೆ ಹಾಕಿ ಸ್ವಲ್ಪ ಅದೆಲ್ಲ ಕರಗುವಂಗೆ ರೀ, ಸಕ್ಕರೆ ಹಾಕೀನ್ರಲ್ಲ ಅದು ಕರಗುವಂಗೆ ಸ್ವಲ್ಪ ಈಗ ನಾನು ಮಿಕ್ಸ್ ಮಾಡಾಕತ್ತೀನಿ ನೋಡಿರಿ. ಮಿಕ್ಸ್ ಮಾಡಿ ಈಗ ದೋಸೆ ತೆವಿ ರೀ ಕಾಯಕಿಟ್ಟೀನಿ ರೀ ನಾನು. ದೋಸೆ ತೆವಿ ಕಾಯಕ್ಕಿಟ್ಟು ಸ್ವಲ್ಪ ನೀರು ಗೊಜ್ಜಿ ಒಂದು ಅರ್ವಿಲಿ ಒರೆಸಿದಾದ್ಮೇಲೆ ರೀ ಈಗ ನೋಡಿರಿ ದೋಸೆ ಹಿಟ್ಟು ಹಾಕಾಕತ್ತೀನಿ ನೋಡಿರಿ ನಾನು. ನಿಮ್ಗೆ ತಿಳು ಬೇಕಂದ್ರೆ ತಿಳು ಹಾಕ್ರಿ, ದಪ್ಪ ಬೇಕಂದ್ರೆ ದಪ್ಪ ಹಾಕ್ರಿ, ನಿಮ್ಗೆ ಹೆಂಗೆ ಬೇಕಿರಲ್ಲ ಹಂಗೆ ದೋಸೆ ಮಾಡ್ಕೊರಿ ನೀವು. ನೀವು ಹೆಂಗೆ ಮಾಡಿದ್ರು ದೋಸೆ ಚಲೋ ಬರ್ತಾವೆ ರೀ. ಯಾಕಂದ್ರೆ ನಾವು ದೋಸೆ ಮೊದಲು ಅಕ್ಕಿ ನೆನೆ ಹಾಕೋದ್ರಾಗ ಇರ್ತೈತಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆತಪ್ಪ, ಉದ್ದಿನ ಬೇಳೆ ಜಾಸ್ತಿ ಆತಪ್ಪ ಅಂದ್ರೆ ದೋಸೆ ಹೊಟ್ಟೆ ಚಲೋ ಬರಂಗಿಲ್ಲ ರೀ. ಈಗ ತಿಳುವಾಗೆ ಹಾಕಿದಾದ್ಮೇಲೆ ಈಗ ಸ್ವಲ್ಪ ಎಣ್ಣೆ ಹಾಕಾಕತ್ತೀನಿ ನೋಡ್ರಿ ನಾನು. ನೀವು ಎಣ್ಣೆಯಾರ ಹಾಕ್ರಿ, ಇಲ್ಲಾಂದ್ರೆ ತುಪ್ಪ ಹಾಕಿದ್ರು ನಡಿತೈತೆ ರೀ. ನಾನು ಎಣ್ಣೆನ ಹಾಕಾಕತ್ತೀನಿ ನೋಡಿರಿ. ಎಣ್ಣೆ ಹಾಕಿ ಮ್ಯಾಲೆ ಖಾರ ಪುಡಿ ಹಾಕಾಕತ್ತೀನಿ ನೋಡ್ರಿ ನಾನು. ಯಾಕಂದ್ರೆ ಖಾರ ಪುಡಿ ಯಾಕೆ ಹಾಕಾಕತ್ತೀನಿ ಅಂದ್ರೆ ಈಗ ಶೇಂಗಾ ಚಟ್ನಿ ಅಥವಾ ಪುಟಾಣಿ ಚಟ್ನಿ ಹಾಕಿದ್ರೆ ನಡಿತೈತಿ. ಅಂದ್ರೆ ಅದು ಇರಾಕಾಗಲಿ ನನ್ನ ಮಕ್ಳು ಏನಂತಾರೆ, ಇಲ್ಲ ಮಮ್ಮಿ ಖಾರ ಹಾಕು ಅಂತ ಹೇಳ್ತಾರೆ. ಖಾರ ಹಾಕಿದ್ರೆ ಅಗದಿ ಟೇಸ್ಟ್ ಬರ್ತೈತೆ ರೀ ಇದು. ಹೀಗಾಗಿ ನಾನು ಖಾರ ಹಾಕಾಕತ್ತೀನಿ ನೋಡಿರಿ. ಖಾರ ಹಾಕಿ ಸ್ವಲ್ಪ ಮ್ಯಾಲೆ ತುಪ್ಪ ಇಟ್ಟಿವಪ್ಪ ಅಂದ್ರೆ ಯಾವ ಚಟ್ನಿ ಬೇಡ, ಯಾವುದು ಪಲ್ಯನೂ ಬೇಡ ರೀ, ಹಂಗನ ತಿನ್ಬೋದು ರೀ ಇದನ್ನು ದೋಸೆ ರೀ. ಅಷ್ಟು ರುಚಿಯಾಗಿರ್ತಾವೆ ರೀ.
ಬೇಕಾದ್ರೆ ಒಮ್ಮೆ ನೀವು ಮಾಡಿ ನೋಡ್ರಿ ಹಂಗೆ ಸ್ವಲ್ಪ ತುಪ್ಪ ಇದನ್ನು ಖಾರ ಪುಡಿ ಹಾಕಿ. ಈಗ ನೋಡಿರಿ ಹಂಗೆ ಈಗ ಖಾರ ಹಾಕಲ್ದ ರೀ, ಹಂಗೆ ಈಗ ಪ್ಲೇನ್ ದೋಸೆ ಹಾಕಾಕತ್ತೀನಿ ನೋಡ್ರಿ ನಾನು. ಖಾರ ಹಾಕಿ ಬೇಕಂದವ್ರಿಗೆ ಯಾವುದು ಖಾರ ಹಾಕಿ ಮಾಡೋದ್ರಿ, ಇಲ್ಲಾಂದ್ರೆ ಹಂಗೆ ದೋಸೆ ಬೇಕಂದ್ರೆ ಈಗ ಹಂಗೆ ದೋಸೆ ಹಾಕಾಕತ್ತೀನಿ ನೋಡ್ರಿ ನಾನು. ಈಗ ಹಂಗೆ ದೋಸೆ ಹಾಕಿ ಮತ್ತು ಹೊಳ್ಳಿ ಮ್ಯಾಲೆ ಒಂದು ಸ್ಪೂನ ಎಣ್ಣೆ ಹಾಕ್ಕೊಂಡ್ರೆ, ಎಣ್ಣೆ ಹಾಕಿ ಒಂದು ಐದು ನಿಮಿಷ ಬಿಟ್ಟು ತೆಗೆದು ಬಟಾಟೆ ಪಲ್ಯ ಚಟ್ನಿ ಅಂತ ಮಾಡೇ ಇರ್ತೀವಲ್ಲ, ಅದ್ರ ಹಿಂಬಲ್ಲಿ ಊಟ ಮಾಡಿದ್ರೆ ನಾಷ್ಟ ಮಾಡಿದ್ರೆ ಮುಗಿದು ಹೋಗಿಬಿಡ್ತೈತೆ ನೋಡ್ರಿ. ಈಗ ನೋಡಿರಿ ಎಷ್ಟು ಚಂದ ಎಷ್ಟು ತಿಳು ಬಂದಾವೆ ನೋಡಿರಿ. ಪೇಪರ್ ದೋಸೆ ಅನ್ನಲ್ಲ ಮತ್ತೇನಂತಾರೆ ರೀ ಅವಕ್ಕೆ. ನಾನು ಅದಕ್ಕೆ ಪೇಪರ್ ದೋಸೆ ಅಂತ ಹೇಳಿದ್ದೆ ನಾನು. ಬಟಾಟೆ ಪಲ್ಯನೂ ಮಾಡಿದ್ದೆ ನಾನು. ಈಗ ಪ್ಲೇಟ್ ಹಚ್ಚಿ ಕೊಡಾಕತ್ತೀನಿ ನೋಡಿರಿ. ಬಟಾಟೆ ಪಲ್ಯ ಹಾಕಿ ಮತ್ತು ಕೊಬ್ಬರಿ ಚಟ್ನಿ ಇರ್ತೈತಲ್ಲ, ಕೊಬ್ಬರಿ ಚಟ್ನಿ ಹಾಕಿ ಒಂದು ಎರಡು ಎರಡು ದೋಸೆ ತಿಂದ್ರಪ್ಪ ಅಂದ್ರೆ ಮಧ್ಯಾಹ್ನ ಮಟ ಗಟ್ಟಿಯಾಗಿ ಬಿಡ್ತಾರೆ ನೋಡಿರಿ. ಅಗದಿ ಟೇಸ್ಟ್ ಇರ್ತಾವ್ರಿ ಇವ. ಈಗ ಸ್ವಲ್ಪ ಹಿಂಗೆ ಖಾರ ಪುಡಿ ಹಾಕಿ ನೀವು ಮಾಡಿ ನೋಡ್ರಿ ಬೇಕಾದ್ರೆ ನೀವು ನೀವೇ ಹೇಳ್ತೀರಿ ಹೌದ್ರಿ ರುಚಿ ಭಾಳ ಇತ್ತು ಅಂಥೇಳಿ ಕಮೆಂಟ್ ಮಾಡಿ. ಈಗ ನೋಡಿರಿ ಎಷ್ಟು ಮೃದುವಾಗಿ ಎಷ್ಟು ಗರಿ ಗರಿಯಾಗಿ ಬಂದಾವೆ ನೋಡಿರಿ. ತಿನ್ನಕ್ಕೆ ಅಷ್ಟು ಟೇಸ್ಟ್ ಅದಾವೆ ರೀ. ನೀವು ಒಮ್ಮೆ ಟ್ರೈ ಮಾಡಿರಿ, ಹೆಂಗೆ ಆಕತ್ತೆ ಆಗಿದಾವೆ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡತ್ತಿರಲ್ಲ ಅವರ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ, ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಹೆಂಗಾಗೈತೆ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೊಂದು ವಿಡಿಯೋ ನಿಮ್ಮಲ್ಲಿ ಸಿಗ್ತೇನೆ ರೀ. ನಮಸ್ಕಾರ ವೀಕ್ಷಕರೇ.